ಎಲ್ಲರಿಗೂ ನಮಸ್ಕಾರ ರೀ. Welcome to Saviruchi channel. ಇವತ್ತಿನ ವಿಡಿಯೋದಲ್ಲಿ ನಾನು ಉಳ್ಳಾಗಡ್ಡಿ ವಡೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಸಂಜೆ ಮುಂದ್ಗಡೆ ಚಹಾ ಜೋಡಿ ಹಂಗೆ ಮಳೆ ಬರೋ ಮುಂದ್ಗಡೆ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅನ್ನಿಸ್ದಾಗ ಈ ವಡೆ ಒಮ್ಮೆ ಮಾಡಿ ನೋಡಿರಿ, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಬರ್ರಿ, ಮತ್ತೆ ಯಾಕೆ ತಡ ಮಾಡ್ತೀರ, ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ ರೀ. ಇದಕ್ಕೆ ಒಂದು ಬಟ್ಲಾಗೋಷ್ಟು ಉದ್ದಕ್ಕೆ ಹೆಚ್ಚಿರೋ ಉಳ್ಳಾಗಡ್ಡಿ ಹಾಕ್ತಾಯಿದ್ದೀನಿ ರೀ. ಹಂಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಕರಿಬೇವು ಸಹ ಸೇರಿಸ್ತಾ ಇದ್ದೀನಿ ರೀ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ತಿದ್ದೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಜಿವಾನ ತೊಗೊಂಡಿದ್ದೀನಿ ರೀ. ನಾನು ಕೈಲಿ ತಿಕ್ಕಿ ತಿಕ್ಕಿ ಹಾಕ್ತಿದ್ದೀನಿ ನೋಡ್ಬೋದು. ಇದಕ್ಕೆ ಒಂದು ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ ಸಹ ಸೇರಿಸ್ತಾ ಇದ್ದೀನಿ. ಹಂಗೆ ನಮ್ಮ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸಹ ಸೇರಿಸ್ತಾ ಇದ್ದೀನಿ ನೋಡ್ಬೋದು ನೀವು. ಉಪ್ಪು ಸೇರಿಸಿದ ಆದಮೇಲೆ ನಮ್ಮ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ ನೋಡ್ಬೋದು ರೀ. ನೀವೇನಾದರೂ ಮಕ್ಳಿಗೆ ಮಾಡಿಕೊಡೋ ಹಾಗಿದ್ದರೆ ಖಾರನ ಹಾಕಬೇಡ್ರಿ. ನಾನಿಲ್ಲಿ ದೊಡ್ಡೋರಿಗೆ ಮಾಡೋದ್ರಿಂದ ಎರಡು ಸ್ಪೂನಷ್ಟು ಜಾಸ್ತಿನೇ ಖಾರ ಹಾಕ್ತಿದ್ದೀನಿ ನೋಡಿರಿ. ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ರಿ ಅಥವಾ ಸ್ಕಿಪ್ಪು ಸಹ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಕಲಿಸ್ಕೊತಿದ್ದೀನಿ ನೋಡಿರಿ. ಹಿಟ್ಟು ಏನು ಒಟ್ಟು ಹಾಕ್ಲಾರ್ದಂಗೆ ಬರೀ ಇದನ್ನಷ್ಟೇ ಕಲಿಸ್ಕೊತಿದ್ದೀನಿ ನೋಡಿರಿ. ಮೊದಲಿಗೆ ಇದನ್ನೆಲ್ಲ ಕಲ್ಸ್ಕೊಬೇಕ್ರಿ. ಇದನ್ನೆಲ್ಲ ಕಲ್ಸ್ಕೊಂಬಿಟ್ಟು ಆಮೇಲೆ ಹಿಟ್ಟು ಹಾಕ್ಬೇಕ್ರಿ. ನೋಡಿ, ಚೆನ್ನಾಗಿ ಇದೇ ಥರನೇ ಎಲ್ಲದನ್ನು ಬೇಷ್ ಒತ್ತಿ ಒತ್ತಿ ಕಲ್ಸ್ಕೊಬೇಕ್ರಿ. ನೋಡ್ತಾ ಇರ್ಬೋದು ರೀ ನಾನು ಹೆಂಗೆ ಕಲ್ಸ್ಕೊತಿದ್ದೀನಂತ. ಎಲ್ಲದನ್ನು ಚೆನ್ನಾಗಿ ಕೈಯಲ್ಲೇ ಇಜ್ಕಿ ಇಜ್ಕಿ ಕಲಿಸ್ತಿದ್ದೀನಿ ನೋಡ್ಬೋದು. ಸೊ ಇಷ್ಟೆಲ್ಲ ಕಲಸಿದ ಮೇಲೆ ನೋಡಿರಿ ಹೆಂಗಾಗೈತಿ ಅಂತ. ನಾನಿಲ್ಲಿ ಖಾರ ಜಾಸ್ತಿ ಹಾಕಿರೋದ್ರಿಂದ ಹೆಂಗೆ ಕೆಂಪು ಕಾಣ್ತಿದೆ ಅಂತ. ಒಂದು ಹತ್ತು ನಿಮಿಷ ಇದನ್ನ ನೀರು ಬಿಡೋಕೆ ಬಿಡ್ತೀನಿ ನೋಡಿರಿ. ಸೊ ಅದೆಲ್ಲ ಹೀರ್ಕೊಂಡಿರ್ತತ್ರಿ. ಇವಾಗ ಉಳ್ಳಾಗಡ್ಡಿ ಎಲ್ಲ ಖಾರ ಮಸಾಲ ಎಲ್ಲ ಹೀರ್ಕೊಂಡಿರುತ್ತೆ ರೀ. ಇವಾಗ ನೋಡಿರಿ ಹೆಂಗೆ ಕಾಣುತ್ತೆ ಅಂತ. ಎಲ್ಲ ನೀರು ಬಿಟ್ಟಿದೆ ನೋಡಿರಿ ಇವಾಗ. ಇದಕ್ಕೆ ಒಂದು ಎರಡು ಸ್ಪೂನಿಂದ ಎರಡೂವರೆ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ ನೋಡಿರಿ. ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಇದನ್ನೆಲ್ಲ ಒಂದು ಒಂದು ರೌಂಡ್ ಕಲಿಸ್ಕೊಂಡ್ರೆ ಆಯ್ತು ನೋಡಿರಿ. ಇದರಲ್ಲಿ ನೀರು ಇರೋದ್ರಿಂದ ನಾನೇನು ನೀರು ಹಾಕಿಲ್ಲ ನೋಡಿರಿ, ಹಂಗೆ ಕಲಿಸ್ತಿದ್ದೀನಿ ನೋಡಿರಿ. ಅಕ್ಕಿ ಹಿಟ್ಟು ಹಾಕಿದ ಮೇಲೆ ನಾನಿಲ್ಲಿ ವಡೆ ಮಾಡೋ ಹಿಟ್ಟಿರುತ್ತಲ್ರಿ, ಕಡ್ಲೆಬೇಳೆ ಹಿಟ್ಟು, ಅದನ್ನು ಹಾಕಿದ್ದೀನಿ ನೋಡಿರಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲ್ಸ್ಕೊತಿದ್ದೀನಿ ರೀ. ನಿಮ್ಗೇನಾದರೂ ಡ್ರೈ ಅನಿಸಿದ್ರೆ ನೀರು ಹಾಕ್ಕೊಳ್ರಿ. ನನಗೂ ಇಲ್ಲಿ ಸ್ವಲ್ಪ ಡ್ರೈ ಅನಿಸ್ತಿದೆ ನೋಡಿರಿ. ನಾನಿಲ್ಲೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಲಸಿ ಕಲಸಿ ನೀರು ಹಾಕ್ಕೊಳ್ತೀನಿ ನೋಡಿರಿ. ನನಗಿಲ್ಲಿ ಡ್ರೈ ಆಗೋದ್ರಿಂದ ಇವಾಗ ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ ರೀ. ನೀವೇನಾದರೂ ನೀರು ಜಾಸ್ತಿನೇ ಬಿಟ್ಟಿದ್ರೆ ಉಳ್ಳಾಗಡ್ಡಿ ನೀರನ್ನು ಸ್ಕಿಪ್ ಸಹ ಮಾಡ್ಕೊಳ್ಬೋದು ರೀ.
ಹಂಗೆ ಅಷ್ಟು ಚೆನ್ನಾಗಿ ಕಲಿಸ್ತಾ ಇರ್ಬೇಕು ರೀ. ಉಳ್ಳಾಗಡ್ಡಿ ಜಾಸ್ತಿ ಇದ್ದು ಹಿಟ್ಟು ಕಡಿಮೆ ಇದ್ದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ರೀ. ನೋಡ್ತಾ ಇರ್ಬೋದು ಯಾವ ರೀತಿ ಕಲಸಿದ್ದೀನಿ ಅಂತ. ಸೊ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂತ ಇರ್ಬೇಕ್ರಿ. ನಾ ಇಲ್ಲಿ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಿದ್ದೀನಿ ರೀ, ಬಿಸಿ ಎಣ್ಣೆ. ವಡೆ ಮಾಡೋಕ್ಕಂತ ಕಡಾಯಿ ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ರಿ. ಆ ಎಣ್ಣೆನ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಎಣ್ಣೆ ಹಾಕಿಬಿಟ್ಟು ಇನ್ನೊಂದು ರೌಂಡು ಎಲ್ಲದನ್ನು ಕಲಿಸ್ಬಿಟ್ರೆ ಮುಗೀತು ನೋಡಿರಿ. ವಡೆ ಮಾಡೋ ಬಜ್ಜಿ ಎಲ್ಲ ರೆಡಿ ಆಯ್ತು ನೋಡಿರಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿವಲ್ರಿ, ಅದಕ್ಕೆ ಬಿಡೋಣ ಬರ್ರಿ. ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿನಿ ನೋಡಿರಿ. ಎಣ್ಣೆ ಎಲ್ಲ ಕಾದಿದೆ ನೋಡಿರಿ. ನಾನು ಇವಾಗ ಬಿಡ್ತಾ ಇದ್ದೀನಿ ಒಂದೊಂದೇ ಉಳ್ಳಾಗಡ್ಡಿ ವಡಿನ. ನೋಡ್ತಾ ಇರ್ಬೋದು ರೀ ಹೆಂಗೆ ಎಣ್ಣೆ ಕಾದೈತಿ ಅಂತ. ಬೆಸ್ಟ್ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಹಾಕ್ತಾಯಿದ್ದೀನಿ ರೀ ನಾನು. ಮೇಲ್ಗಡೆ ಈ ಥರ ಕರಿಬೇವು ಉದುರ್ಸೋದ್ರಿಂದ ಘಮನೂ ಚೆನ್ನಾಗಿರುತ್ತೆ ರೀ, ಟೇಸ್ಟು ಸಹ ಸಖತ್ತಾಗಿ ಬರುತ್ತೆ ರೀ. ಚಲೋ ಹೊತ್ನಾಗ ಕೆಂಪಗಾದ್ಮೇಲೆ ತಿರುವಾಕ್ಬೇಕು ರೀ, ಮೊದಲೇ ತಿರುವಾಕಂಗಿಲ್ಲ ರೀ. ನಾನು ಅಚ್ಚಕ ಅಚ್ಚಕ ಎರಡು ಕಡೆ ಕೆಂಪಗಾಗೋವರೆಗೂ ಚೆನ್ನಾಗಿ ಬೆನ್ಸ್ಕೊಂತೀನಿ ನೋಡಿರಿ. ನೋಡ್ತಾ ಇರ್ಬೋದು ರೀ ಇಲ್ಲಿ ಹೆಂಗೆ ಚೆನ್ನಾಗಿ ಕೆಂಪಗಾಗೈತಿ ಅಂತ. ಹಿಂಗೆ ಕೆಂಪಗಾಗೋವರೆಗೂ ಬಿಡ್ಬೇಕ್ರಿ. ಹಿಂಗೆ ಕೆಂಪಗಾಗೋವರೆಗೂ ಬಿಟ್ಟರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋದಕ್ಕೂ ಎಷ್ಟು ಟೇಸ್ಟಿಯಾಗಿರ್ತಾವೆ ರೀ. ಈಗ ನಾನು ಇವು ಕೆಂಪಗಾಗ್ಯಾವಲ್ರಿ, ಇವನ್ನೆಲ್ಲ ತಗೊತೀನಿ ನೋಡಿರಿ. ನೋಡ್ತಾ ಇರ್ಬೋದು ರೀ ಇವು ಹೆಂಗೆ ಬಂದಾವಂತ ಕ್ರಿಸ್ಪಿ ಕ್ರಿಸ್ಪಿಯಾಗಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನು ಸಹ ಕ್ಲಿಕ್ ಮಾಡ್ಕೊಳ್ರಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ರಿ. ಧನ್ಯವಾದಗಳು ರೀ.